ಇಲ್ಲಿಯವರೆಗೆ 20ನೇ ತಾರೀಕಿನವರೆಗೆ ಯೋಗದ ಬಗ್ಗೆ ಒಂದು ವಿಶೇಷವಾದ ಅನುಭವವನ್ನು ಮಾಡಲಿಕ್ಕೋಸ್ಕರನೇ ಅಲ್ಲಮ ಪ್ರಭುಗಳು ಉತ್ತಮವಾಗಿ ಇಲ್ಲೆಲ್ಲ ನಡೆಸಿಕೊಟ್ಟಿದ್ದಾರೆ. ಜೊತೆಗೆ ಎಲ್ಲ ನಮ್ಮ ಯೋಗ ಬಂಧುಗಳು ಎಲ್ಲಿ ಹೋದರೂ ಅವ್ರಿಗೆ ಜನ ಆಕರ್ಷಣೆ ಆಗಿದ್ದಾರೆ. ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಆರ್ ಟಿ ಓ ಮಲ್ಲಿಕಾರ್ಜುನ್ ಸರ್ ಅಂತೂ ಯೋಗದ ಬಗ್ಗೆ ಅವರು ಕೂಡ ಬಹಳ ಅಭಿಮಾನ ಇಟ್ಕೊಂಡಿದ್ದಾರೆ. ಯೋಗ ಒಂದು ಆರೋಗ್ಯದ ಒಂದು ಭಾಗ, ಮನುಷ್ಯನಿಗೆ ಯೋಗ ಅವಶ್ಯಕತೆ ಇದೆ ಅಂತಕ್ಕಂಥ ಭಾವನೆಯನ್ನ ಅವರು ಇದು ಮಾಡಿಕೊಂಡು ಅಲ್ಲಿವರೆಗೂ ಇದು ಉಚಿತ ಜಾಗವನ್ನ ಅವರು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ನೀಲಕಂಠ ಸರ್ ಅವರು, ಹರಿಚರಣ ತಿಲಕ್ ಸರ್ ಅವರು, ALLAMAPRABHU ಬೆಳಿಬೇಕಾದ್ರೆ ಇವರಿಬ್ಬರೇ ಕಾರಣ ನಾನು ಹೇಳ್ಬೇಕು ಅಂತ. ಯಾಕಂದ್ರೆ ಒಂದು ಪ್ರತಿ ನ್ಯೂಸ್ ಅಲ್ಲಿ ಅವರು ಒಂದು ಟಿವಿ ನ್ಯೂಸ್ ಅಲ್ಲಿ, ಚಂದನ ಟಿವಿಯಲ್ಲಿ ALLAMAPRABHU ಬಗ್ಗೆ ಈಗಾಗಲೇ ಸುಮಾರು 6-7 ವರ್ಷಗಳಿಂದನೇ ಬಹುದೊಡ್ಡ ಪ್ರಚಾರವನ್ನ ಕೊಟ್ಟಿದ್ರು. ಈಗ ನಮ್ಮ ತಾಲೂಕಿನಲ್ಲಿ ಸಾಮಾನ್ಯವಾಗಿ ಯೋಗ ಇದು ಒಂದು ಹಳೆ ಪುರಾತನ ಕಾಲದ ವಿದ್ಯೆ. ನಾವೆಲ್ಲ ಅನ್ಕೊಳ್ತೀವಿ ಯೋಗ ಹೆಂಗೆ ಇದು ಪತಂಜಲಿ ಮಹರ್ಷಿಗಳಿಗೂ ಕೊಟ್ಟರು ಅಂತ ಹೇಳ್ತಾರೆ. ಆದ್ರೆ ಅದು ನಿಜವಾಗ್ಲೂ ಯೋಗಿ ಶಿವ ದೇವಾನುದೇವತೆಗಳೆಲ್ಲ ಯೋಗಿ ಶಿವನ ಹತ್ರ ಹೋಗಿ ಕೇಳಿದ್ರಂತೆ ಆಗಿನ ಕಾಲದಲ್ಲಿ. ಇದು ಪೌರಾಣಿಕ ಆದ್ರೂ ಅಂತ ತಿಳ್ಕೊಳ್ಳಿ ಅಥವಾ ನಡೆದಂತ ಘಟನೆ ಐತಿಹಾಸಿಕ ಘಟನೆ ಆದ್ರೂ ತಿಳ್ಕೊಳ್ಳಿ. ಸ್ವಾಮಿ, ಲೋಕದ ಜನರೆಲ್ಲರೂ 60ರಿಂದ 70 ವರ್ಷದವರೆಗೂ ಇರ್ತಾರೆ, ಆಮೇಲೆ ಲೋಕ ಬಿಟ್ಟು ಹೊರಗೆ.